Hi friends, welcome to my YouTube channel. Friends, ಇವತ್ತು ಸಿಂಪಲ್ಲಾಗಿ ಫಾಸ್ಟಾಗಿ ಸೆಮಿ ಪಟಿಯಾಲ ಪ್ಯಾಂಟ್ನ ಹೇಗೆ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಈಸಿಯಾಗಿ ಎರಡೇ ಎರಡು ಟಿಪ್ಸ್ ನಿಮ್ಗೆ ಗೊತ್ತಿದ್ರೆ ಸಾಕು. ಒಂದು ಲೆಂತು, ಇದು ಫುಲ್ ಲೆಂತು ಮತ್ತು ಈ ಬಾಟಮ್ ಇನ್ಸಿಯಮ್. ಇದು ಬಂದು ಫೋರ್ಟೀನಿಂದ ಸ್ಟಾರ್ಟ್ ಆಗುತ್ತೆ. Fourteen, fifteen, sixteen, sixteen and half. ಸ ಒಬ್ಬೊಬ್ಬರಿಗೆ ಇಲ್ಲಿ ಕಾಲು ದಪ್ಪ ಇದ್ದು ತುಂಬ ದಪ್ಪ ಇರ್ತಾರಲ್ಲ, ಅವ್ರಿಗೆ ಇದು ವಿಡ್ತು ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಇವಾಗ ಫಸ್ಟಿಗೆ ನಾವೇನು ಮಾಡಬೇಕಂದ್ರೆ ಇದು ಮೆಜರ್ಮೆಂಟು ಪ್ಯಾಂಟನ್ನು ತೊಗೊಂಡಿದ್ದೀನಿ. ಈಗ ನೋಡಿ, ಇದು ನಾನು ನಾಲ್ಕು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈಸಿಯಾಗಿ ಫಸ್ಟು ಫಸ್ಟು ಕಲಿಯೋರಿಗೆ ನಾನು ಈ ಥರ ತೋರಿಸ್ತೀನಿ. ಇದು ಪ್ಯಾಚ್ ವರ್ಕೆಲ್ಲ ಹಾಕೋದಕ್ಕಿಂತ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಫೋಲ್ಡಿಂಗ್ನ ನಾನು ನನ್ನ ಕಡೆ ಹಾಕ್ಕೊಳ್ತಾ ಇದ್ದೀನಿ. ಆ ಕಡೆ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ನೋಡಿ, ಈ ಥರ ಫೋಲ್ಡಿಂಗ್ನ ಸಮವಾಗಿ ಇಟ್ಕೊಳ್ಳಿ. ಬೇಕಂದರೆ ನೀವು ಗುಂಡು ಪಿನ್ ಹಾಕ್ಕೊಳ್ಳಿ. ಇದು ಕ್ಲಾತು ಸ್ಟಿಪ್ಪಾಗಿರೋದ್ರಿಂದ ನಾಲ್ಕು ಫೋಲ್ಡಿಂಗ್ನ ಮಾಡಿಕೊಂಡು ನಾನು ಈ ಥರ ಹಾಕ್ಕೊಂಡಿದ್ದೀನಿ. ನೋಡಿ, ಈಸಿಯಾಗಿ ಎಷ್ಟು ಲೆಂತು ಕಾಣಿಸ್ತಾ ಇದೆ ಅಂತ ತೋರಿಸ್ಲಿಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟು ಈಸಿಯಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಂದು ಫಸ್ಟು ಸ್ಟ್ರೇಟ್ ಇದೆಯಾ ಅಂತ ಈ ಎಂಡಿಂಗಲ್ಲಿ ನೋಡ್ಕೋಬೇಕು. ಇಲ್ಲಾಂದರೆ ನೀವು ಉಲ್ಟಾ ಈ ಕಡೆ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ಯಾವ ಕಡೆ ಬೇಕಾದ್ರೂ ಈ ಫ್ಯಾಬ್ರಿಕ್ನ ನಾವು ಹಾಕ್ಕೋಬೋದು. ಓಕೆ, ಆ ಕಡೆ ಕೂಡ ಹಾಕ್ಕೋಬೋದು, ಈ ಕಡೆ ಕೂಡ ಹಾಕ್ಕೋಬೋದು. ಪ್ಯಾಂಟ್ ಮೆಥಡ್ ಗೊತ್ತಿರಬೇಕಷ್ಟೇ. ಇಲ್ಲಿ ಸ್ಟ್ರೇಟಾಗಿ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬ ಈಸಿಯಾಗಿ ಕೆಲವೇ ನಿಮಿಷಗಳಲ್ಲಿ ಕಟ್ಟಿಂಗ್ ಮಾಡುವಂಥ ಆಪ್ಷನ್ನು, ಬೇಗನೆ ಸ್ಟಿಚ್ ಮಾಡುವಂಥ ಮೆಥಡು, ಬೇಗನೆ ಆಗುವಂಥ ಎಲ್ಲ ಇದು ನಿಮಗೆ ಸಿಗೋದು ನಾರ್ಮಲ್ ಪ್ಯಾಂಟಲ್ಲಿ. ಪ್ಯಾಂಟ್ಗಳಲ್ಲಿ ತುಂಬ ಥರ ಇದೆ. ಪ್ಲಾಜಾ ಪ್ಯಾಂಟ್ ಇದೆ, ಇವಾಗ ಸ್ಟ್ರೇಟ್ ಪ್ಯಾಂಟ್ ಇದೆ, ಸಿಗರೇಟ್ ಪ್ಯಾಂಟ್ ಇದೆ, ಎಲ್ಲ ಇದೆ. ಇವಾಗ ಸ್ಟ್ರೇಟ್ ಆಯಿತು, ಇಷ್ಟೇ. ಇದಾದಮೇಲೆ ಫಸ್ಟ್ ಮೆಥಡ್ ಏನಪ್ಪ ಅಂದರೆ, ಇಲ್ಲಿ ಬಾಟಮ್ದು ನೋಡಿ, ಈ ವಿಡ್ತಿದೆಯಲ್ಲ, ಈ ವಿಡ್ತ್ನ ಒಂದ್ಸರಿ ಚೆಕ್ ಮಾಡಿಕೊಂಡು ಬರ್ಕೋಬೇಕು. ಇಲ್ಲಾಂದರೆ ನೀವು ನೆನಪಲ್ಲಿ ಇಟ್ಕೊಂಡ್ರೂ ಆಗುತ್ತೆ. ಒಂದು ಪೇಪರ್ ತೊಗೊಂಡು ಬರ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ನೋಡಿ, ಇಪ್ಪತ್ತು ಹತ್ತೊಂಬತ್ತಿದೆ ಸಾಕು ಇವ್ರಿಗೆ. ಈ ಸಣ್ಣಕ್ಕಿರೋದ್ರಿಂದ ಇವ್ರಿಗೆ ಹತ್ತೊಂಬತ್ತು ಸಾಕು. ಇದು ಟಾಪ್ ಮೆಜರ್ಮೆಂಟನ್ನು ನಾನು ತೋರಿಸ್ತೀನಿ. ಹತ್ತೊಂಬತ್ತು, ಇದು ಹತ್ತೊಂಬತ್ತು. ಇಲ್ಲಿ ಬರ್ಕೊಳ್ತಾ ಇದ್ದೀನಿ ನಾನು, ಲೈಟಾಗಿ ಬರ್ಕೊಳ್ತಾ ಇದ್ದೀನಿ. ಇದು ಉಲ್ಟಾ ಮಾಡ್ಕೊಂಡಿದ್ದೀನಿ ಫ್ಯಾಬ್ರಿಕ್ನ. ಏನಾದರೂ ಬರ್ಕೊಂಡ್ರೆ ನಮಗೆ ಈಸಿಯಾಗಿ ಏನೂ ಆಗಲ್ಲ ಅಂತ. ಇವಾಗ ಈ ಇಲ್ಲಿಂದ ಇಲ್ಲಿಗೆ ಇದನ್ನು ಲೇಪನ ಬಿಟ್ಬಿಡಿ. ಇದನ್ನು ಬೆಲ್ಟ್ ಅಂತನಾರ ಅಂದ್ಕೊಳ್ಳಿ, ಲೇಪ ಅಂತನಾರ ಅಂದ್ಕೊಳ್ಳಿ. ಪ್ಯಾಂಟಲ್ಲಿ ಇದು ಒಂದು ಪೋರ್ಷನ್ ಇಂಪಾರ್ಟೆಂಟ್. ಈಗ ಇಲ್ಲಿಂದ ಇಲ್ಲಿ ಸ್ಟಿಚಿಂಗಿಂದಲೇ ಮೆಜರ್ಮೆಂಟ್ ತೊಗೊಳ್ಳಿ, ಇಲ್ಲಿಂದನೂ ತೊಗೊಳ್ಳಿ. ಡಿಸ್ಟರ್ಬೆನ್ಸ್ ಬರ್ತಾ ಇದೆ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಇದೇ ಟೈಮ್ಗೆ ಅವ್ರು ಬಂದಿದ್ದಾರೆ, ನಾನು ಸ್ಟಾರ್ಟ್ ಮಾಡೋ ಟೈಮ್ಗೆ ಅವ್ರು ಬಂದುಬಿಟ್ಟಿದ್ದಾರೆ. ನೋಡಿ, ಈಗ ಇದು ತರ್ಟಿ ಟೂ ಇದೆ. Thirty two thirty two measurement ಇರೋದ್ರಿಂದ ನಾವಿಲ್ಲಿ ಟಾಪಿಂದಲೇ ತಗೊಳ್ತಾ ಇದ್ದೀನಿ. ತರ್ಟಿ ಟೂ ತರ್ಟಿ ಟೂ ಲೆಂತ್ ಇದೆ, ಲೆಂತು ತರ್ಟಿ ಟೂ ಇದ್ದಾಗ ನಾನು ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ, ನೀವು ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಳಿ ನಾರ್ಮಲ್ ಪಟಿಯಾಲ ಪ್ಯಾಂಟಿಗೆ. ನೋಡಿ, ತರ್ಟಿ ಟೂ ಇದ್ದರೆ ತರ್ಟಿ ಫೋರ್ಗೆ ನಾನು ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಈಸಿಯಾಗಿ ಆಯಿತಾ. ಈ ಬಾಟಮ್ ಇದೆಯಲ್ಲ, ಈ ಬಾಟಮ್ ಸ್ಟ್ರಿಪ್ ಇದೆಯಲ್ಲ, ಇಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ರೆಡಿ ಈ ಥರ ಒಂದು ಮಾರ್ಕ್ ಮಾಡ್ಕೊಬಿಡಿ ಅಷ್ಟೇ. ಇವಾಗ ಈ ಪ್ಯಾಂಟ್ನ ಈ ಥರ ಇಟ್ಕೊಳ್ಳಿ, ಈ ಥರ ಇಟ್ಕೊಳ್ಳಿ, ಈಸಿಯಾಗಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಾವು ಏನು ಫಿಲ್ಟ್ಸ್ ಇಟ್ಟಿದ್ದೀವಿ ಅದು ನಮಗೆ ಇಲ್ಲಿ ಎಕ್ಸ್ಟ್ರಾ ಬರ್ತಾ ಇದೆ ಅಷ್ಟೇ. ಇವಾಗ ನೀವು ಇಲ್ಲಿಂದ ಬೇಕಾದರೂ ನೀವು ಈ ಈ ಮೆಥಡ್ ಇದೆಯಲ್ಲ ಹಿಂಗೆ ಮಾರ್ಕ್ ಮಾಡ್ಕೋಬೋದು. ಇವ್ರಿಗೆ ಜಾಸ್ತಿ ಫಿಲ್ಟ್ಸ್ ಬೇಡ ಅಂತ ಹೇಳಿದ್ದಾರೆ, ಯಾಕಂದರೆ ಈ ಫಿಲ್ಟಲ್ಲಿ ಈ ಪ್ಯಾಂಟಿಗೆ ಜಾಸ್ತಿ ಕೊಟ್ಟಿದೆ, ಅದಕ್ಕೆ ಇವ್ರು ಏನು ಹೇಳಿದ್ದಾರೆ, ಬೇಡ ನಮಗೆ ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿದ್ದಾರೆ. ಈಗ ನೆಕ್ಸ್ಟ್ ಸ್ಟೆಪ್ ತೊಗೋಬೇಕಾಗಿರೋದು ಇದು. ಇಲ್ಲಿಂದ ಈ ವಿಡ್ತ್ನ ನೋಡ್ಕೋಬೇಕು. ಒಂದೊಂದು ಪ್ಯಾಂಟಲ್ಲಿ ಜಾಸ್ತಿ ಇರುತ್ತೆ, ಅದನ್ನು ನಾವು ನೋಡಿ ಕಟ್ ಮಾಡಬೇಕು. ಇವ್ರು ಏನು ಚೇಂಜಸ್ ಹೇಳಿದ್ದಾರೆ ಅಂದರೆ ಇದು ಹದಿನಾರೂವರೆ ಇದೆ, ಹಂಗಾಗಿ ಇದು ಜಾಸ್ತಿ ಆಗಿದೆ ಅವ್ರಿಗೆ, ಲೂಸು ಇಲ್ಲಿ ಕರೆಕ್ಟಾಗಿ ಕುತ್ಕೋತಾ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾನಿಲ್ಲಿ ಎಂಟೂವರೆ ಇದೆ, ಇಲ್ಲಿಂದ ಇಲ್ಲಿಗೆ ಎಂಟೂವರೆ ಇದೆ, ನಾನು ಅರ್ಧ ಇಂಚನ್ನ ಕಮ್ಮಿ ಮಾಡ್ತಾ ಇದ್ದೀನಿ ಅಷ್ಟೇ, ಎಂಟನ್ನ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೇಲೆ ನೀವು ಸ್ಟಿಚಿಂಗಿಗೆ ಇಷ್ಟು ಬಿಟ್ಕೊಳ್ಳಿ. ಓಕೆ, ಇಲ್ಲಿಂದ ಎಂಟನ್ನ ತಗೊಳ್ಳಿ, ಮತ್ತು ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚನ್ನ ಬಿಟ್ಕೊಳ್ಳಿ, ನೀವು ಎಷ್ಟು ಶೇಪ್ ಹಿಡಿತೀರಿ ಅಂತ. ನಾನು ಅರ್ಧ ಇಂಚನ್ನೇ ಹಿಡಿಯೋದ್ರಿಂದ ಅರ್ಧ ಇಂಚ್ ತೊಗೊಂಡಿದ್ದೀನಿ. ಟೋಟಲು ಎಂಟು ಅಂದರೆ ಇಲ್ಲಿಗೆ ಒಂಬತ್ತು ಇಂಚಿಗೆ ಬರ್ತಾಯಿದೆ ಆಯಿತಾ. ನಾವಿಲ್ಲಿ ಯಾವಾಗಲೇ ನೋಡ್ಕೊಂಡ್ವಲ್ಲ, ಹತ್ತೊಂಬತ್ತು ಅಂತ ನೋಡ್ಕೊಂಡಿದ್ದೀವಲ್ಲ ಫುಲ್ ರೌಂಡು, ಹತ್ತೊಂಬತ್ತು ಅಂದರೆ ಇಪ್ಪತ್ತು ಅಂತಲೇ ಇಟ್ಕೊಳ್ಳಿ. ಇಲ್ಲಿ ನಾಲ್ಕು ಫೋಲ್ಡಿಂಗ್ ಇರೋದ್ರಿಂದ ನಾವಿಲ್ಲಿ ನಾಲ್ಕು ಬ ಇಲ್ಲಿಗೆ ನೋಡಿ ನಾಲ್ಕು ಫೋಲ್ಡಿಂಗ್ ಇಲ್ಲಿಗೆ ಬಂದುಬಿಡುತ್ತೆ. ನಮಗೆ ಎಕ್ಸ್ಟ್ರಾ ಇಷ್ಟಿದೆ ಅಂದರೆ ಹನ್ನೊಂದು ಇಂಚು, ಹನ್ನೊಂದು ಅಂದರೆ ನಾಲ್ಕು ಭಾಗ ಮಾಡಿಕೊಂಡ್ರೆ ನಲ್ವತ್ನಾಲ್ಕು ಇಂಚಸ್ಸು ಸಿಗುತ್ತೆ ಅವ್ರಿಗೆ. ಅದಕ್ಕೆ ಇದು ಜಾಸ್ತಿ ಬೇಡ ಫಿಲ್ಟ್ಸ್ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇಲ್ಲಿಂದ ಹತ್ತತ್ತಕ್ಕೆ ಇಟ್ಕೊಂಡಿದ್ದೀನಲ್ಲ, ಇಲ್ಲಿಂದ ಎಂಟು ಎಂಟಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈ ಎಂಟಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಬೇಕಂದರೆ ತುಂಬ ಪಟಿಯಾಲ ಚೆನ್ನಾಗಿ ಕರೆಕ್ಟಾಗಿ ಬೇಕು ಅಂತ ಹೇಳಿದ್ರೆ ಇಲ್ಲಿವರೆಗೂ ತೊಗೊಳ್ಳಿ, ಅವಾಗಿನ್ನೂ ತುಂಬ ಚೆನ್ನಾಗಿ ಬರುತ್ತೆ, ಫಿಲ್ಟ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಒಂಬತ್ತಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂಬತ್ತಕ್ಕೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಕೊಳ್ಳಿ, ಈ ಒಂಬತ್ತಕ್ಕೆ ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮಗೆ ಕಡಿಮೆ ಫಿಲ್ಟ್ ಹೇಳಿದಾರಲ್ಲ, ಅದಕ್ಕೆ ಇಲ್ಲಿ ಸ್ಟ್ರೇಟ್ ಇಲ್ಲಿಂದ ಹಿಂಗೆ ಸ್ಕೇಲ್ನ ಹಿಂಗೆ ಇಟ್ಕೋಬೇಕು. ಈ ಥರ ಸ್ಕೇಲ್ನ ಇಟ್ಕೊಂಡು ಇಲ್ಲಿಂದ ಹಿಂಗೆ ಲೈನ್ ಹಾಕ್ಕೊಂಡು ಬರಬೇಕು. ಹಿಂಗೆ ಸ್ಕೇಲ್ನ ಮುಂದೆ ತೊಗೊಂಡು ಬಂದು ಸ್ವಲ್ಪ ಹಿಂಗೆ ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಶೇಪ್ನ ಕೊಡಿ, ಸ್ವಲ್ಪ ಶೇಪ್ ಕೊಡಿ. ಓಕೆ, ಇವಾಗ ಇದು ಪ್ಯಾಂಟು, ಇದು ಕೆಳಗಡೆ ಏನಿದು ಕಾಲ್ಗಳಿದಾವಲ್ಲ, ಈ ಕಾಲ್ದು ಕಟ್ಟಿಂಗ್ ರೆಡಿ ಇದೆ. ಇವಾಗ ಇದು ಒಂದೇ ಪೀಸಲ್ಲಿ ನಾವು ರೆಡಿ ಮಾಡ್ಕೋಬೋದು. ಓಕೆನಾ? ಹೇಗೆ ಅಂತ ನಾನು ತೋರಿಸ್ತೀನಿ. ಫಸ್ಟಿಗೆ ಇದನ್ನು ಕಟಿಂಗ್ ಮಾಡ್ಕೊಂಬಿಡೋಣ. ನಿಮಗೆ ಎಕ್ಸ್ಟ್ರಾ ಫಿಲ್ಟ್ಸ್ ಬೇಕಂದರೆ ಇಲ್ಲಿ ಸ್ಟ್ರೇಟ್ ಇದೆ, ಸ್ಟ್ರೇಟ್ ಅಂದರೆ ಸ್ಟ್ರೇಟ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಬಿಡ್ತೀನಿ ಅಂದರೆ ಇನ್ನೂ ಸ್ವಲ್ಪ, ಇನ್ನೂ ಒಂದು ಅರ್ಧ ಇಂಚನ್ನ ಬಿಟ್ಕೊಳ್ಳಿ. ಇಲ್ಲಿ ಬಂದು ನೋಡಿ, ಇಲ್ಲಿ ಈ ಥರ ಶೇಪ್ ಬರಬೇಕು ಯಾವಾಗಲೂ ಪ್ಯಾಂಟಿಗೆ. ಓಕೆ, ಅವರು ಗೋಲ್ ಕಮ್ಮಿ ಬೇಕು ಅಂತ ಹೇಳಿರೋದ್ರಿಂದ ನಾವು ಗೋಲ್ ಕಮ್ಮಿನ ತಗೊಳ್ತಾ ಇದ್ದೀವಿ. ತುಂಬ ಈಸಿ ಇದೆ ಅಲ್ಲ ಮೆಥಡ್. ಸೆಮಿ ಪಟಿಯಾಲ ಪ್ಯಾಂಟ್ನ ನಾವು ಹೇಗೆ ಕಟ್ಟಿಂಗ್ ಮಾಡೋದು ಅಂತ ತಿಳ್ಕೊಬೇಕು. ನೋಡಿ, ಇವಾಗ ಇಷ್ಟೇ ಈ ಪ್ಯಾಂಟ್ನ ಒಂದು ಭಾಗ ರೆಡಿ ಆಯಿತು. ಇಲ್ಲಿ ನಾವು ಸ್ಟಿಚಿಂಗ್ ಮಾಡೋ ವಿಡಿಯೋನ ನಾನು ಬೇಕಂದರೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಇದಾಯಿತು. ಇವಾಗ ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಪೋರ್ಷನ್ಸ್ ಇದೆ. ನಾವೀಗ ಎರಡು ಪೋರ್ಷನ್ಸ್ನ ಹಿಂಗೆ ತೊಗೊಳ್ಳೋಣ. ಇವಾಗ ಹತ್ತೊಂಬತ್ತು ಇಂಚು ನಾವು ಹೇಳಿದ್ದೀವಲ್ಲ, ಅದಕ್ಕೆ ನಾವು ಫೋಲ್ಡಿಂಗ್ ಈ ಥರ ಇಲ್ಲಿ ಫೋಲ್ಡಿಂಗ್ ಮಾಡ್ಕೋತೀವಲ್ಲ, ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಇಪ್ಪತ್ತಾಗುತ್ತೆ. ನೀವು ಇನ್ನೂ ಹೊಸಬ್ರು ಅಂತ ಹೇಳಿದ್ರೆ ಬೇಕಂದರೆ ಅರ್ಧ ಇಂಚು ಎಕ್ಸ್ಟ್ರಾ ಕೂಡ ತಗೊಳ್ಳಿ. ಇದೆರಡು ಈಕ್ವಲ್ ಆಗಿರಲಿ. ಹತ್ತೊಂಬತ್ತು ಅಂದರೆ ಮೂವತ್ತೆಂಟು ಆಗಬೇಕು, ಒಂದು ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಮೂವತ್ತೊಂಬತ್ತು ತಗೊಳ್ಳಿ. ಇವಾಗ ಹತ್ತೊಂಬತ್ತಂದರೆ ಒಂಬತ್ತು ಹದಿನೆಂಟು, ಒಂಬತ್ತುವರೆ ಒಂಬತ್ತುವರೆ ಬರುತ್ತೆ. ಹತ್ತೊಂಬತ್ತಲ್ಲ, ಹತ್ತೊಂಬತ್ತನ್ನ ಡಿವೈಡ್ ಮಾಡ್ಕೋಬೇಕು, ನಾಲ್ಕೂವರೆ ಇದು ಒಂಬತ್ತುವರೆ ಬರುತ್ತೆ, ಒಂಬತ್ತು ಹದಿನೆಂಟು ಹತ್ತೊಂಬತ್ತು ಒಂಬತ್ತುವರೆ ಬರುತ್ತಲ್ವ. ಆದರೆ ಅದು ಸಿಂಗಲ್ಲು. ಇವಾಗ ಹತ್ತೊಂಬತ್ತು ಅಂದರೆ ಹತ್ತೊಂಬತ್ತೆರಡು ಮೂವತ್ತೆಂಟು ಬರಬೇಕು, ಒಂದು ಇಂಚ್ ಆ್ಯಡ್ ಮಾಡಿದ್ರೆ ಮೂವತ್ತೊಂಬತ್ತು ಬರಬೇಕು. ಖಾಲಿ ಒನ್ ಇಂಚ್ ಡೌನ್ ಮಾಡ್ಕೋಬೇಕು. ಇವಾಗ ನೋಡಿ, ಈಗ ಹತ್ತೊಂಬತ್ತುವರೆನ ನಾನು ತೊಗೋತಾ ಇದ್ದೀನಿ, ಹತ್ತೊಂಬತ್ತುವರೆ ತೊಗೋತಾ ಇದ್ದೀನಿ. ಇಲ್ಲಿ ಒಂದು ಇಂಚು ಫೋಲ್ಡಿಂಗಿಗೆ ತೊಗೋತಾ ಇದ್ದೀನಿ ಅಷ್ಟೇ. ತುಂಬ ಈಸಿಯಾಗಿ ಪ್ಯಾಂಟು ಬೇಕಂದರೆ ನೀವು ಯಾವ್ದಾರ ಬೊಟಿಕಲ್ಲಿ ಕೇಳಿ ಪ್ಯಾಂಟ್ ಸ್ಟಿಚ್ ಮಾಡಿಕೊಡ್ತೀವಿ ಅಂದರೆ ಅವರು ಮನೆಗೆ ಕಟ್ ಮಾಡಿ ಕೊಡ್ತಾರೆ. ಇಷ್ಟ ಆಯ್ತಲ್ವ? ಈಗ ಇದನ್ನು ಸ್ಟ್ರೇಟಾಗಿ ನಾನು ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಆಯ್ತಲ್ಲ? ಈಗ ನಮಗೆ ಬೇಕಾಗಿರೋ ಮೆಜರ್ಮೆಂಟ್ ಏನಪ್ಪ ಅಂದರೆ, ನಾನು ಇವಾಗ ಸುಲಭವಾಗಿ ವಿಧಾನದಲ್ಲಿ ಹೇಳ್ಕೊಡ್ತಾ ಇದ್ದೀನಿ, ನಾನು ಕಲ್ತಿರೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗಾಗಿ ನನ್ನ ಮೆಥಡಲ್ಲೂ ಸ್ವಲ್ಪ ಬೇರೆಯವ್ರ ಮೆಥಡ್ಗೂ ಚೇಂಜ್ ಇರುತ್ತೆ. ಈ ರೆಡಿ ಇದೆಯಲ್ಲ, ಇಲ್ಲಿಂದ ಇಲ್ಲಿ ನಾವು ಅಟ್ಯಾಚ್ ಮಾಡಿದ್ದೀವಲ್ಲ, ಇಲ್ಲಿಗೆ ತೊಗೊಂಡ್ರೆ ಎಂಟಿದೆ, ಎಂಟು. ಇವಾಗ ನಾನು ಇಲ್ಲಿ ಮೇಲೆ ಈ ಥರ ಫೋಲ್ಡಿಂಗಿಗೆ ಬೇಕಲ್ಲ, ಅಲ್ಲಿಗೆ ನಾನು ಒನ್ ಇಂಚು, ನೀವು ಖರಾಬ್ ಪೀಸ್ ಇದ್ದರೆ ಡೈರೆಕ್ಟ್ ಇದು ಇದರಲ್ಲಿ ನಾವು ಅಟ್ಯಾಚ್ ಮಾಡ್ಕೊಳ್ಬೋದು, ಇಲ್ಲ ಒಂದು ಸ್ವಲ್ಪ ಫೋಲ್ಡಿಂಗ್ ಮಾಡಿ ಮಾಡ್ತೀವಿ ಅಂತಂದರೆ ಒಂದೂವರೆ ಇಂಚನ್ನ ತೊಗೋಬೇಕು. ಓಕೆ, ಇದು ಖರಾಬ್ ಪೀಸ್ ಇರೋದ್ರಿಂದ ನಾನು ಒನ್ ಇಂಚನ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಒನ್ ಇಂಚಿಗೆ ನಾನು ಮಾರ್ಕ್ನ ಮಾಡಿದ್ದೀನಿ. ಓಕೆ, ಇದಾದಮೇಲೆ ಇಲ್ಲಿಂದ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಅರ್ಧ ಇಂಚು ಸ್ಟಿಚಿಂಗಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೋಟಲ್ ಎಷ್ಟಿದೆ ಅಂತ ಇಲ್ಲಿವರೆಗೂ ನಾನು ಮಾರ್ಕ್ನ ಮಾಡ್ಕೊಳ್ತೀನಿ. ಇಲ್ಲಿಂದ ಪೀಸ್ ಇಲ್ಲ ನಮಗೆ, ಅದಕ್ಕೆ ಏನು ಮಾಡಬೇಕು, ಇಲ್ಲಿ ಸ್ಟ್ರೇಟು ಒಂದು ಲೈನ್ನ ಹಾಕ್ಕೋಬೇಕು. ಈಗ ಹಾಕೋಬಿಟ್ಟು ಇದನ್ನು ಕಟ್ ಮಾಡ್ಕೊಂಬಿಡೋಣ. ಓಕೆ, ನೋಡಿ, ಈ ಥರ ತುಂಬ ಈಸಿ ಮೆಥಡು. ನೋಡಿ, ಇವಾಗ ಪ್ಯಾಂಟ್ ಈಗ ರೆಡಿ ಇದೆ. ಇಲ್ಲಿ ಇವಾಗ ಪೀಸು ಕ್ರಾಸಾಗಿ ನಾವು ಕಟ್ಟಬೇಕು. ಈ ಪೀಸ್ ಏನು ಉಳಿದಿದೆಯಲ್ಲ, ಇದೇ ಪೀಸನ್ನ ಕಟ್ಟೋಕ್ಕೆ ಮಾಡ್ಕೋಬೋದು. ಆದರೆ ಇಲ್ಲಿ ಶೇಪ್ ಇಲ್ಲ. ಅದಕ್ಕೆ ಏನು ಮಾಡಬೇಕು, ಎಕ್ಸ್ಟ್ರಾ ಪೀಸ್ ಇದೆ ನಮ್ಮ ಹತ್ರ. ನೋಡಿ, ಇಲ್ಲಿ ನಮ್ಮ ಹತ್ರ ಎಕ್ಸ್ಟ್ರಾ ಪೀಸ್ ಉಳಿದಿದೆ. ಈ ಪೀಸ್ ಉಳಿದಿದೆಯಲ್ಲ, ಈ ಪೀಸ್ನ ನಾವು ಶೇಪ್ಗೆ ತಗೋಬೇಕು. ಹೇಗೆ ತಗೊಳ್ಳೋದು ಅಂತ ನೋಡಿದ್ರೆ, ಇಲ್ಲೆಲ್ಲ ಎಕ್ಸ್ಟ್ರಾ ಪೀಸು ಇದು ಡಿಸೈನ್ಗೆ ಎಲ್ಲ ಮಾಡ್ಕೋಬೇಕಾಗುತ್ತಲ್ಲ, ಅದಕ್ಕೋಸ್ಕರ ನಾನು ಈ ಥರ ಇರುತ್ತೆ ನೋಡಿ, ಇಲ್ಲಿಂದ ಸ್ವಲ್ಪ ಕ್ರಾಸ್ ಮಾಡ್ಕೋತೀನಿ. ಕ್ರಾಸಲ್ಲಿ ಕಟಿಂಗ್ ಮಾಡ್ಕೋಬೇಕು. ನೋಡಿ, ಈ ಥರ ಎಷ್ಟು ಬೇಕಾಗುತ್ತೋ ಅಷ್ಟು ದೂರ ಈ ಥರ ಕ್ರಾಸಲ್ಲಿ ಕಟಿಂಗ್ ಮಾಡ್ಕೋಬೇಕು. ಈ ಥರ ಕ್ರಾಸಾಗಿ ಬರಬೇಕು. ಇಲ್ಲಿ ಸ್ಟಿಚಿಂಗಿಗೆ ನೋಡಿ ಈ ಥರ ಇಟ್ಕೋಬೇಕು. ನೀಟಾಗಿ ಈ ಥರ ಇಟ್ಕೊಳ್ಳಿ. ಒಂದು ಸ್ವಲ್ಪ ಮುಂದೆ ಕಟ್ ಮಾಡ್ಕೊಳ್ಳಿ. ಇದನ್ನು ಯಾವಾಗ್ಲೂ ಈ ಕ್ಲಾತ್ನ ಸ್ವಲ್ಪ ಮುಂದೆ ಕಟ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಹಿಡಿದ್ರೂ ನಿಮಗೆ ಟ್ರಿಮ್ ಮಾಡ್ಕೋಬೋದು. ಈ ಥರ ಸ್ಟಿಚ್ ಮಾಡ್ಕೊಂಡಾದಮೇಲೆ ನೋಡಿ, ಈ ಥರ ನೀಟಾಗಿ ಸ್ವಲ್ಪ ಮುಂದೆ ಹಿಂಗೆ ಬಿಟ್ಕೋಬೇಕು, ಇಲ್ಲಿ ಸ್ವಲ್ಪ ಬಿಟ್ಕೋಬೇಕು. ಆವಾಗ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈ ಮೆಜರ್ಮೆಂಟ್ ಇರುತ್ತಲ್ಲ, ಈ ಮೆಜರ್ಮೆಂಟ್ನ ಈ ಥರ ಇಟ್ಕೊಂಡು ಇದನ್ನು ಸ್ಟ್ರೇಟ್ ಮಾಡಿಕೊಂಡು ಟ್ರಿಮ್ ಮಾಡ್ಕೋಬೇಕು. ಯಾವಾಗ್ಲೂ ಒಂದೇ ಸಮ ತಗೋಬಾರ್ದು, ಇದನ್ನು ಒಂದು ಸ್ವಲ್ಪ ಜಾಸ್ತಿ ಬಿಟ್ಕೊಂಡು ಈ ಥರ ಅಟ್ಯಾಚ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪ್ಯಾಂಟ್ದು ಲೇಪ ಕೂಡ ರೆಡಿ ಆಗುತ್ತೆ. ನೆಕ್ಸ್ಟ್ ಬಂದು ಏನು ಮಾಡಬೇಕು, ನಾವು ಥ್ರೆಡ್ ನಮಗೆ ಡೋರಿ ಬೇಕಲ್ಲ, ಈ ಥರ ಈ ಥರ ಕಟ್ಟೋದು ಇದೇ ಕಲರಲ್ಲಿ ಹಾಕಿದ್ರೆ ಈಸಿಯಾಗಿರುತ್ತೆ ಅಂತ ಒನ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೀವು ಟೇಪಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಕೂಡ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ one inch one inch one inch mark ಮಾಡ್ಕೊಳ್ಳಿ. ಎಷ್ಟುದ್ದ ಬೇಕು ಅಷ್ಟುದ್ದಕ್ಕೆ ನೀವು ಕಟ್ ಸ್ಟಿಚ್ ಆದಮೇಲೆ ಡೋರಿನ ಅಥವಾ ಕಟ್ಟೋದನ್ನ ಮಾಡ್ಕೋಬೋದು. ನೋಡಿ, ಈ ಥರ ನಾನೀಗ ಮೂರು ತೊಗೊಂಡಿದ್ದೀನಿ. ಹೊಲ್ದಾದ್ಮೇಲೆ ಎಷ್ಟು ಬೇಕಷ್ಟು ನಾನು ನೋಡಿಕೊಂಡು ನಾನು ಇದನ್ನು ಕಟ್ ಮಾಡ್ಕೋತೀನಿ. ಈ ಫ್ಯಾಬ್ರಿಕ್ ಬಂದು ಟಾಪಲ್ಲಿ ನಾವು ಪ್ಯಾಚ್ ವರ್ಕ್ ಏನಾದರೂ ಮಾಡೋಕ್ಕೆ ಇದನ್ನು ಇಟ್ಕೋಬೇಕು, ಓಕೆನಾ? ಇಷ್ಟು ಈಸಿಯಾಗಿ ಪ್ಯಾಂಟು ಕೇವಲ ಕೆಲವೇ ನಿಮಿಷಗಳಲ್ಲಿ ಕಟ್ಟಿಂಗ್ ಮಾಡ್ಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.